ಪ್ರಥಮದಲ್ಲಿ
ಬರ ಇರೋಣ.
ಮಠದ ಪೂಜ್ಯರ ಕರ್ತೃಗದ್ದಿಗೆಗೆ ದೀರ್ಘ ನಮಸ್ಕರಿಸಿ, ಈಗ ತಾನೇ ನನ್ನನ್ನು ಸನ್ಮಾನಿಸಿ ಆಶೀರ್ವಾದಿಸಿದಂಥ ಆತ್ಮೀಯ ಪೂಜ್ಯರು ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಆತ್ಮೀಯರಾದಂಥ ಶಾಸ್ತ್ರಿಗಳೇ, ನಾಗೇಶ್ ಅವರೇ, ಹಿರಿಯರಾದಂಥ ಕೆ ಎಮ್ ಶೆಟ್ಟಿ ಕಾಕಾ ಅವರೇ, ಅವರಿವರನ್ನದೇ ಉಪಸ್ಥಿತಿರುವಂಥ ಎಲ್ಲರಿಗೂ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಇವತ್ತಿನ ದಿವಸ ಯಂಕಚ್ಚಿ ಪೂಜ್ಯರಿಗೆ ನನಗೆ ಭಾಳ ಒಂದು ಅನ್ಯೋನ್ಯ ಭಾವ ಸಂಬಂಧ. ತಮಗೆಲ್ಲ ಗುರ್ತಿರಲಿ, ಎಲ್ಲ ಪೂಜ್ಯರ ಆಶೀರ್ವಾದದ ಫಲವಾಗಿ ಇವತ್ತು ನಾನು ಇಲ್ಲಿ ಶಾಸಕನಾಗಿ ನಿಂತೀನಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲ ಜನ ಆಶೀರ್ವಾದ, ಹರಿ ಮುನ್ನೂದ್ರೂ ಗುರು ಕಾಯ್ತಾನ. ಹಂಗೆ ಈ ಸತಿ ಎಲ್ಲ ಮಠಾಧೀಶರು ಎಲ್ಲ ಪೂಜ್ಯರು ಸೇರಿ ಇವನ್ನ ತಮಗೆ ಗುರ್ತಿರಲಿ, ಅಪ್ಪವರು ಹಿಂಗಂದ್ರೆ ಶ್ರೀಶೈಲ ಜಗದ್ಗುರುಗಳ ಜೊತೆ ಇದ್ರು ಅವ್ರು. ನನಗೆ ಫೋನ್ ಹಚ್ಚಿ ಆಲ್ಮೇಲ್ದಾಗಿದ್ದ, ನಾ ಬರೋಕ್ಕಾಗಿಲ್ಲಪ್ಪ, ಸನ್ನಿದೇವ್ರ ಜೋಡಿ ಅದೀನಿ, ಆದ್ರೆ ನಮ್ಮ ಆಶೀರ್ವಾದ ನಿನಗೆ ಇರ್ತೈತಿ, ಸನ್ನಿದೇವರು ಆಶೀರ್ವಾದ ಮಾಡ್ತಾರಂತೇಳಿ ಫೋನ್ಯಾಗ ಆಶೀರ್ವಾದ ಮಾಡಿಸ್ದಂಥವ್ರು ನಮ್ಮ ಯಂಕಂಚಿ ಅಪ್ಪ. ಅಂದ್ರೆ ಗುರುವಿಗೆ ಶಿಷ್ಯನ ಕಾಳಜಿ, ಎಲ್ಲರೂ ಸೇರ್ಕೊಂಡು ಆಲ್ಮೇಲೆ ಪೂಜ್ಯರು ಇಪ್ಪತ್ತೊಂದು ಪೂಜ್ಯರು ಎಲ್ಲರೂ ಸೇರಿ ಯಾವುದೇನಿಲ್ಲಪ್ಪ ಈ ಒಂದು ಸತಿ ನಮ್ಮ ಶಿಷ್ಮಗ ಅದಾನ, ಅವನಿಗೆ ಎಲ್ಲರೂ ಕೂಡಿ ಎತ್ಕೊಳ್ಳೋಣ ಅಂತ ವಿಚಾರ ಇಟ್ಕೊಂಡು, ಯಾಕಂದ್ರೆ ಗುರುವಿನ ಶಕ್ತಿ ಏನು, ಗುರು ಅನ್ನೋದು ಏನು ಅನ್ನೋಂಥದ್ದು ಭಾಳ ಮಹತ್ವವಾದಂಥದ್ದು. ಅದು ಹೇಳಿದ್ರೆ ತಿಳಿದಲ್ಲ. ಯಾಕಂದ್ರೆ ಈಗ ತಮ್ಗೆ ಗುರ್ತಿರ್ಲಿ, ಕಂಬದಾಗ ಕರೆಂಟ್ ಹೊಕ್ಕಿರ್ತೈತಿ, ವಯರ್ ಇರ್ತೈತಿ, ಬಟ್ ಕಣ್ಣಿಗೆ ಕಾಣ್ತೈತನೋ ಕಾಣಂಗಿಲ್ಲ. ಹಂಗೆ ಗುರುವಿನ ಅನುಗ್ರಹ, ಅವ್ರ ಶಕ್ತಿ ಏನು ಅನ್ನೋದು ಅದು ಸಮೀಪ, ಅದು ಒಂದು ಅನುಭವದಿಂದ ಬರುವಂಥದ್ದು, ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಥರ ಗುರುಗಳು ನನಗೆ ಆಶೀರ್ವಾದ ಮಾಡಿ ಅವ್ರ ಫಲದಿಂದ ಇವತ್ತು ಶಾಸಕನಾಗಿದ್ದೀನಿ. ಇದೇ ರೀತಿ ಆ ದೇವರಲ್ಲಿ ಗುರುಗಳಲ್ಲಿ ಕೇಳೋದಿಷ್ಟೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಒಳ್ಳೆಯ ಕೆಲಸಗಳನ್ನು, ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ನಾನು ಗುರ್ತಿರುವಂತೆ ಯಾವುದೂ ಶಾಶ್ವತ ಅಲ್ಲ. ಆದರೆ ಇರುವಷ್ಟು ದಿನ ಎಲ್ಲರಿಗೆ ತೃಪ್ತಿ ಪಡ್ಸೋಕೆ ದೇವರಿಂದ ಸಾಧ್ಯ ಇಲ್ಲ ಅಂತ ಅನಿಸ್ತೈತಿ. ನಾವೇನು ತೃಪ್ತಿ ಪಡಿಸ್ತೀವಿ, ಆದ್ರೆ ನಮ್ಮ ಮನಸ್ಸಾಕ್ಷಿಯಿಂದ ಆ ದೇವ್ರ ಸಾಕ್ಷಿಯಿಂದ ಒಂದು ಒಳ್ಳೆಯ ಕ್ಷೇತ್ರದ ಕೆಲಸಗಳನ್ನು ಮಾಡೋ ಮುಖಾಂತರ ಎಲ್ಲರ ಪ್ರೀತಿಗೆ ಪಾತ್ರ ಆಗುವಂಥ ಕೆಲಸ ಮಾಡ್ಬೇಕನ್ನಂಥ ಆಸೆ ಇಟ್ಕೊಂಡು ನಾ ಗದಿಗೆ ನಮಸ್ಕಾರ ಮಾಡಾಗ ಅದೇ ಕೇಳಿದ್ನ, ನನಗೆ ಶಕ್ತಿ ಕೊಡಪ್ಪ, ನಿಮ್ಮ ಆಶೀರ್ವಾದದಿಂದ ಇವತ್ತು ಗೆಲ್ಲಿಸಿ ಕ್ಷೇತ್ರದ ಜನರಿಗೆ ಮುಟ್ಟುವಂಥದ್ದು, ಅವ್ರು ಸೇವೆ ಮಾಡುವಂಥ ಶಕ್ತಿ ಕೊಡೋಣಂಥದ್ದು. ಅದಕ್ಕೆ ಯಾಕಂದ್ರೆ ಮಹತ್ವವಾದಂಥ ಒಂದು ಸಂಬಂಧ, ಅನ್ಯೋನ್ಯ ಭಾವ ಸಂಬಂಧ ಮಠಕ್ಕೆ ನಮ್ಗೆ ಇವತ್ತಿಂದಲ್ಲ, ಭಾಳ ದಿವಸದಿಂದ. ಅವಾಗೂ ನಾ ಬರ್ತಿದ್ದೆ. ಕಳೆದ ಸತಿ ನನಗೆ ಹೇಳಿದರು, ಕರೆ ಅನಿವಾರ್ಯ ಕಾರಣದಿಂದ ಕೆಲಸದ ಒತ್ತಡದ ಜೊತೆ ಅಪ್ಪ ನಿಮ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಒಂದಿಷ್ಟು ಡಿಸ್ಟರ್ಬ್ ಆಗ್ಯದ. ಅದ್ರ ಸಂಬಂಧ ಅದು ಬರ್ಲಾರ್ದಕ್ಕೆ ಕ್ಷಮೆ ಕೇಳೋನು. ಅಪ್ಪರಿಗೆ ನಮ್ಗೆ ಹೆಂಗೆ ಸಂಬಂಧ ಅಂದ್ರೆ ಅವ್ರಿಗೆ ಬೈಯೋ ಅಧಿಕಾರ ಐತೆ ನಮ್ಗೆ. ಅದಕ್ಕೆ ಮತ್ತೆ ಬೈತಾರಂತೇಳಿ ನಾ ಫೋನ್ ಹಚ್ಚಲಾರ್ದೆ ಶೇಖರಗೌಡಿಗೆ ಹಚ್ಚಿದೆ. ಏ ಮುತ್ಯ ಮಠದಾಗ ಅದ ಇಲ್ಲಿ ಕೇಳೋ ಮರ, ನಾವು ಹಚ್ಚಿದ್ರೆ ಬೈತಾರ, ಇದ್ರೆ ಹೋಗಿ ಆಶೀರ್ವಾದ ತಗೋಬೇಕಂತೀನಿ ಅಂತೇಳಿ. ಏ ಇಲ್ಲ ಅದಾರ ಹೋಗ್ನಿ ಅಂತಂದರು. ಅದಕ್ಕೆ ಬಂದು ನಾನು ಖುಷಿ ಆಯ್ತು ನನಗೆ, ಅಪ್ಪವ್ರು ನೋಡಿ ಖುಷಿ ಆಯಿತು, ಆಶೀರ್ವಾದ ಮಾಡಿದರು. ಯಾವಾಗೂ ಸಹಿತ ಒಂದು ಪ್ರೀತಿ ವಿಶ್ವಾಸದಿಂದ ಕಾಣುವಂಥ ಪೂಜ್ಯರವರು ಎಲ್ಲರ ಜೋಡಿ ಅಗದಿ ಆತ್ಮೀಯವಾಗಿ ಅವ್ರ ಸ್ವಭಾವ ತಾನೇ ಹಂಗೈತಿ, ಎಲ್ಲರನ್ನೂ ಹಚ್ಕೊಳ್ಳುವಂಥದ್ದು. ಅದೇ ರೀತಿ ಅವ್ರ ಆಶೀರ್ವಾದ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ, ಇನ್ನೂ ಹೆಚ್ಚೆಚ್ಚಿಗೆ ನನ್ನ ಕೆಲಸ ಮಾಡೋಕೆ ಅವ್ರ ಆಶೀರ್ವಾದ ಕೃಪಾ ಆಶೀರ್ವಾದ ಇರಲಿ ಅನ್ನೋಂಥ ಮಾತನ್ನು ಹೇಳಿ, ಏನು ಪೂಜ್ಯರು ನನಗೆ ಒಂದು ಸನ್ಮಾನ ಮಾಡಿ ಆಶೀರ್ವಾದಿಸ್ಯಾರ, ಅವ್ರಿಗೆ ನಾನು ಸದಾ ಚಿರಋಣಿ ಇರ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.